ಏನೇನು ಸ್ಪೇರ್ ಐಟಮ್ನ ಯೂಸ್ ಮಾಡಿದ್ದೀನಿ ಬನ್ನಿ ತೋರಿಸ್ತೀನಿ. Apache two hundred four V ಇದು mass cylinder, hand brake use ಮಾಡಿದ್ದೀನಿ. ಮತ್ತು ಹಾರನ್ಗೆ ಈ ಸೈಡ್ ಇಟ್ಟಿದ್ದೀನಿ. ಮತ್ತು ಸ್ಟಿಕ್ಕರ್ ಹಾಕ್ಸಿದ್ದೀನಿ ನನ್ನ ಹೆಸರಲ್ಲಿ. ಒನ್ ಫಿಫ್ಟಿ ಸೆಷನ್ ಟೈರ್ ಹಾಕಿದ್ದೀನಿ. Next dual caliper, three X caliper ಇದೆ, ಬ್ರ್ಯಾಕೆಟ್ ಇದೆ. ಒಂದು ಹ್ಯಾಂಡ್ ಬ್ರೇಕು, ಒಂದು ಲೆಗ್ ಬ್ರೇಕ್ ಇದು. ಇಲ್ಲಿ ನನ್ನ ಟೀಮ್ ಹೆಸರೈತೆ, ಸ್ಟಂಟ್ ರೈಡರ್ಸ್ ರಾಂಚ್ ಬ್ಯಾಂಗ್ಳೂರ್ ಅಂತ ಹೇಳಿ. ಇಲ್ಲೂ ಕೂಡ ನನ್ನ ಹೆಸರೈತೆ. ಮೇನಾಗಿ ಫ್ರಂಟ್ ಟೈರ್ ಬಂದು ರೇಸಿಂಗ್ ಟೈರ್ ಯೂಸ್ ಮಾಡ್ತಾಯಿದ್ದೀನಿ ನಾನು, ಎಮ್ ಆರ್ ಎಫ್ದು ಟ್ರ್ಯಾಕಲ್ಲಿ ಯೂಸ್ ಮಾಡೋದು. ಆಮೇಲೆ ಈ ಗಾಡಿ ಸ್ಪೆಷಾಲಿಟಿ ಏನು ಅಂದರೆ, ಯಾರೂ ಒಂದು ಅಬ್ಸರ್ವ್ ಮಾಡಿಲ್ದಿದ್ದು, ಗಾಡಿ ನಂಬರ್ ಬಂದು ಫಾರ್ಟಿ ಸಿಕ್ಸು. ಈ ನಂಬರೇ ಬೇಕು ಅಂತ ಎಷ್ಟು ಇದು ಮಾಡಿದೆ, ಬಟ್ ಅದೇ ನಂಬರ್ ಬಂತು. ಮೇನಾಗಿ ಇದ್ರಲ್ಲಿ ನನ್ನ ಬರ್ತಡೇ ಡೇಟು ಐತೆ ಟ್ವೆಂಟಿ ಸಿಕ್ಸ್ ಅಂತ ಹೇಳಿ. ಮತ್ತು ಈ ನಂಬರೇ ಬೇಕು ಅಂತ ಲಕ್ಕಿ ನಂಬರ್ ಇದೊಂಥರ ನನಗೆ. ನೆಕ್ಸ್ಟು ಬನ್ನಿ, ಗಾಡಿ ಆನ್ ಮಾಡಿ ತೋರಿಸ್ತೀನಿ. ವರ್ಕಿಂಗ್ ಕಂಡೀಷನಲ್ಲಿದೆ ನನ್ನ ಗಾಡಿ, ಎಲ್ಲ ಥರ ಸ್ಟಾಕ್ ಬೈಕ್ ಥರನೇ. ಇಂಡಿಕೇಟ್ರು ಬರುತ್ತೆ, ಎಲ್ಲ ವರ್ಕಿಂಗ್ ಕಂಡೀಷನಲ್ಲೇ ಇದೆ. ಹಿಂದ್ಗಡೆ ಟೇಲ್ ಲ್ಯಾಂಪ್ ಕೂಡ ವರ್ಕಿಂಗಲ್ಲೇ ಇದೆ. ನಾನು ಸ್ಟಂಟ್ ಮಾಡ್ಬೇಕಾದ್ರೆ ಹಿಂದೆ ಟಚ್ ಆಗಲ್ವ ಅಂತ ಕೇಳ್ತಾರೆ. ನಾನು ಟಚ್ ಆಗುತ್ತೆ ಅಂತಲೇ ಅದನ್ನ ಗಾಡಿನ ಗ್ರ್ಯಾಬ್ ಹ್ಯಾಂಡಲ್ ಯೂಸ್ ಮಾಡ್ತಾಯಿದ್ದೀನಿ ಸ್ಟಾಕ್ದು. ಫಸ್ಟು ಇದು ಟಚ್ ಆದಮೇಲೆ ಅದು ಟಚ್ ಆಗುತ್ತೆ, ಆದರೂ ಪರವಾಗಿಲ್ಲ. ಎಕ್ಸಾಸ್ಟ್ ನೋಡ್ತಾ ತೋರಿಸ್ತೀನಿ. ಚಳಿಗೆ ಸ್ವಲ್ಪ ಆನ್ ಆಯ್ತಾ ಇಲ್ಲ, ಸ್ವಲ್ಪ ವಾರ್ಮ್ ಅಪ್ ಆದಮೇಲೆ ಆನ್ ಆಗುತ್ತೆ. ಇದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಇದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಬಂದು ಟೂ ಟ್ವೆಂಟಿ ಕಾರ್ಬ್ರೇಟರು. ಅದರಿಂದ ಈ ಥರ ಲೇಟಾಗಿ ಆನ್ ಆಗ್ತೈತೆ. ಅದು ಆಟೋ ಚೋಕ್ ಯೂಸ್ ಮಾಡ್ತಾ ಇರೋದು, ಅದಕ್ಕೆ ಈ ಥರ ಅದಾಗ ಅದೇ ಆನ್ ಆದರೆ ಓಕೆ. ನನ್ನ ಗಾಡಿ ಬಂದು twelve R P M, eleven ಅಲ್ಲ, full R P M full R P M ಆಗುತ್ತೆ ಹಿಂಗಡೆ. ಬರೀ ಲೆವೆನ್ ಆರ್ ಪಿ ಎಮ್ಮೇ ನನ್ನ ಬೈಕು ಲಾಸ್ಟು. ನನ್ನ ಬೈಕ್ ಟಾಪ್ ಸ್ಪೀಡ್ ಬಂದು ಒನ್ ಫಿಫ್ಟಿ ಟೂ ಹೋಗಿದೆ ಆವಾಗ ತ್ರೀ ಇಯರ್ಸ್ ಬ್ಯಾಕು. ಇವಾಗ ಯಾವುದೇ ಥರ ಟ್ರೈ ಮಾಡೋಕ್ಕೆ ಹೋಗಿಲ್ಲ.